ಕೊಡವ ಕುಟುಂಬ ತಂಡಗಳ ನಡುವಿನ ಹಾಕಿ ಪಂದ್ಯಾವಳಿಯಲ್ಲಿ ಇದೇ ಮೊದಲ ಬಾರಿಗೆ ಮುದ್ದಂಡ ಕಪ್ ಹಾಕಿ ಉತ್ಸವದಲ್ಲಿ ಆಯೋಜಿಸಲಾಗಿದ್ದ ಮಹಿಳಾ ಹಾಕಿ ಪಂದ್ಯಾವಳಿಯ ಫೈನಲ್ಸ್ನಲ್ಲಿ ಕಂಬೀರಂಡ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಏಪ್ರಿಲ್ 21ರಿಂದ ನಡೆದ ಮಹಿಳೆಯರ ಹಾಕಿ ಪಂದ್ಯಾವಳಿಯಲ್ಲಿ ಒಟ್ಟು 56 ಕೊಡವ ಮಹಿಳಾ ತಂಡಗಳು ಪಾಲ್ಗೊಂಡಿದ್ದವು. ಮಡಿಕೇರಿಯ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಮೈದಾನ ಸಂಖ್ಯೆ 2ರಲ್ಲಿ ಕಂಬೀರಂಡ ಮತ್ತು ಕೆಚ್ಚೆಟ್ಟಿರ ತಂಡಗಳ ನಡುವೆ ನಡೆದ ರೋಚಕ ಅಂತಿಮ ಪಂದ್ಯಾವಳಿಯಲ್ಲಿ ನಿಗದಿತ ಅವಧಿಯಲ್ಲಿ ಎರಡೂ ತಂಡಗಳು ತಲಾ ಎರಡು ಗೋಲುಗಳ ಮೂಲಕ ಸಮಬಲ ಸಾಧಿಸಿದ ಹಿನ್ನೆಲೆಯಲ್ಲಿ ಟೈ ಬ್ರೇಕರ್ನಲ್ಲಿ 2-1 ಗೋಲುಗಳ ಅಂತರದಲ್ಲಿ ಕಂಬೀರಂಡ ತಂಡ ಜಯಭೇರಿ ಬಾರಿಸಿತು. ಕಂಬೀರಂಡ ಪರ ಪೊನ್ನಮ್ಮ ಎರಡು ಗೋಲು ದಾಖಲಿಸಿದರು. ಕೆಚ್ಚೆಟ್ಟಿರ ಪರ ತೇಜಸ್ವಿ, ಪಾರ್ವತಿ ತಲಾ ಒಂದು ಗೋಲು ಬಾರಿಸಿದರು. ಕೆಚ್ಚೆಟ್ಟಿರ ಪಾರ್ವತಿ ಪ್ಲೇಯರ್ ಆಫ್ the match ಪ್ರಶಸ್ತಿ ಪಡೆದರು.
ತೇಜಸ್ವಿ ದೇವಯ್ಯ ನಿಂಗರಮ್ಮಿ. ಕೆಚ್ಚೆಟ್ಟಿರ ತೇಜಸ್ವಿ ದೇವಯ್ಯಂಡ ಕಳಿನ ಖುಷಿಪಟ್ಟಿತು. ನಂದಿನೇರವಂಡ ದಿನೇಶ್ ಬೋಯಿಕೆ ನಿಂಗಡ ಓರ ಕೊದಿಮೊದ ಬಂತ. Thank you ನಂದಿನೇರವಂಡ ದಿನೇಶ್.
ಆಗ್ಲೇ ಹಂಗೆ ಮಿಸ್ ಆಯ್ತು.
ಒಳ್ಳೆ ಐಕಾನ್ ಪ್ಲೇಯರ್ ಇರ್ತಾರಲ್ಲ, ಅವ್ರದ್ದೇ ಇಂಥಲ್ಲಿ ಮಿಸ್
5A side women hockey ಕಳಿನಮ್ಮನ.
ಕೂರ್ಸ್ಬಿಡು, ಕೂರ್ಸ್ಬಿಡು, ಎರಡು ಟೀಮ್ನ.